ಐತಿಹಾಸಿಕ ದೊಡ್ಡ ಬಸವಣ್ಣ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮೂಲತಃ ಸುಂಕೇನಹಳ್ಳಿ, ನಾಗಸಂದ್ರ, ಬಸವನಪುರ, ಈಗಿನ ಗಾಂಧಿಬಜಾರ್, ಕನಕನಪಾಳ್ಯ ಗ್ರಾಮಗಳಿದ್ದು, ಈ ಗ್ರಾಮಗಳಲ್ಲಿ ನೂರಾರು ಹಳ್ಳಿಕಾರರು ಹಳ್ಳಿಕಾರ ತಳಿಯ ದನಕರುಗಳನ್ನು ಸಾಕಣೆ ಮಾಡುತ್ತಾ ಜೊತೆಗೆ ವ್ಯವಸಾಯ ವೃತ್ತಿಯನ್ನು ಪಾಲಿಸಿಕೊಂಡು ವಾಸಿಸುತ್ತಿರುತ್ತಾರೆ. ಪಶುಸಂಗೋಪಕರಾದ ಇವರು ತಮ್ಮ ಆರಾಧ್ಯ ದೈವಗಳಾದ ಶ್ರೀ ಕೃಷ್ಣ ಹಾಗೂ ಬಸವಣ್ಣ ದೇವರುಗಳನ್ನು ಹಿಂದಿನಿಂದಲೂ ಪೂಜಿಸುತ್ತಾ ಬಂದಿರುತ್ತಾರೆ. ಈ ಪ್ರದೇಶಗಳಲ್ಲಿ ಕಡಲೆಕಾಯಿಯು ಪ್ರಮುಖ ಬೆಳೆಯಾಗಿರುತ್ತದೆ. ಇವರು ಬೆಳೆದ ಕಡಲೆಕಾಯಿ ಬೆಳೆಯನ್ನು ಬಸವನು ರಾತ್ರೋರಾತ್ರಿ ಬಂದು ಮೇಯುತ್ತಿರುತ್ತಾನೆ. ಇದನ್ನು ಕಂಡ ಗ್ರಾಮಸ್ಥರೆಲ್ಲರೂ ಬಸವನನ್ನು ಬೆನ್ನತ್ತಿ ಹೋಗಲು ಈ ದೇವಸ್ಥಾನವಿರುವ ಗುಡ್ಡಕ್ಕೆ ಬಂದು ಕಲ್ಲಿನ ಬಸವನಾಗಿ ರೂಪಾಂತರ ಹೊಂದುತ್ತಾನೆ. ಆಗ ಅಲ್ಲಿನ ಗ್ರಾಮಸ್ಥರು ಬಸವಣ್ಣನಿಗೆ ಕೈಮುಗಿದು ಕ್ಷಮೆ ಕೋರಿ ಪ್ರತಿ ವರ್ಷ ಬೆಳೆದ ಕಡಲೆಕಾಯಿ ಬೆಳೆಯಲ್ಲಿ ಬಸವಣ್ಣನಿಗೆ ಅಭಿಷೇಕ ಮಾಡಿ ಮಾರಾಟ ಮಾಡುವುದಾಗಿ ದೇವರಲ್ಲಿ ಹರಕೆ ಹೊತ್ತು ಅದೇ ರೀತಿ ಕಡಲೆಕಾಯಿ ಪರಿಷೆ ಆಚರಿಸಿ ಬಸವಣ್ಣನಿಗೆ ಕಡಲೆಕಾಯಿಯಲ್ಲಿ ಅಭಿಷೇಕ ಮಾಡುತ್ತಾರೆ.